ಆಗಿದ್ದೀವಿ. ಯಾಕೆಂದರೆ ನಮಗೆ ಈ ರೀತಿ ಪಿಕ್ಚರ್ಗಳದ್ದು ಪ್ರತಿ ಒಂದು ಪಿಕ್ಚರ್ ಹೊಸ್ದಾಗೆ ಕಾಣಿಸುತ್ತೆ ನಮಗೆ. ಯಾಕೆಂದ್ರೆ ಈಗ ರೀಸೆಂಟಾಗಿ ಅನ್ನಿಸ್ತಾ ಇದೆ ನಮಗೆ, ಅಪ್ಪೂರ್ ಮೂರು ಪಿಕ್ಚರ್, ನಮ್ಮದು ಫಸ್ಟ್ ಮೂರು ಪಿಕ್ಚರ್ ನಮ್ಮ ಥಿಯೇಟರ್ 100 ಡೇಸ್ ಆಗಿತ್ತು.
ಹ್ಞೂ
ಈಗ ಅದೇ ಜಾಗಕ್ಕೆ ಬರ್ತಾ ಇದೆ.
ಹ್ಞೂ
ಅದೇ ರೀತಿ ಇವತ್ತು ಇದಾಗಿ ಪಿಕ್ಚರು ಚೆನ್ನಾಗಿದಾಗಲಿ ಅಂತ ಫಸ್ಟು ಮೂರು ಪಿಕ್ಚರು ಹ್ಯಾಟ್ರಿಕ್ಕು ಇದಾಗಿದೆ.
ಯಾವ್ದು ಸಿನಿಮಾ ಸರ್?
ಶತದಿನೋತ್ಸವ ಅಪ್ಪು, ಅಭಿ, ಆಕಾಶ್.
ಓಕೆ.
ಹಾಗಾಗ್ಬಿಟ್ಟು ಇದು ಫಸ್ಟ್ ಲಾಂಚಿಂಗ್ ಆಗ್ತಾಯಿದೆ.
ಹ್ಞೂ
ಇವ ಎಲ್ಲರಿಗೂ ಒಳ್ಳೆ ಹೋಪ್ ಇದೆ. ಎಲ್ಲ ತುಂಬ ಡೈಲಾಗ್ ಎಲ್ಲ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ ಅಂತೆಲ್ಲ ರಿಪೋರ್ಟು ಬಂದಿದೆ ನಮಗೆ. ಹಾಗಾಗ್ಬಿಟ್ಟು ಎಲ್ಲರೂ ಎಕ್ಸೈಟ್ ಆಗಿದ್ವಿ ನೋಡಬೇಕು ಅಂತ.
ಸೊ ಮಾರ್ನಿಂಗ್ ಶೋ house full ಆಗಿದೆ ಆಗಲೇ?
ಓ ಖಂಡಿತ. ಮಾಡ್ತಾರೆ.
7 ಗಂಟೆ ಶೋ ಎಲ್ಲ
7 ಗಂಟೆ ಶೋ ಫುಲ್ ಆಗಿದೆ. ಏನು ಟಿಕೆಟ್ ಹಿಂಗೆ ಇಡಾಗಿಲ್ಲ ಅಲ್ಲೇ, ಇನ್ನೂ ಬೇಕಾ ಡಿಮ್ಯಾಂಡ್ ಇದೆ, ಇನ್ನೂ ಡಿಮ್ಯಾಂಡ್ ಇದೆ.
ಡಿಮ್ಯಾಂಡ್ ಇದೆ. ಟೋಟಲ್ ಎಷ್ಟು ಸರ್ ಕೆಪಾಸಿಟಿ ಥಿಯೇಟ್ರದ್ದು?
ಟೋಟಲ್ ಮೊದಲು 1100 ಇತ್ತು, ಈಗ 800 ಚಿಲ್ಲರೆ ಮಾಡಿದ್ವಿ. ಸ್ವಲ್ಪ ಸೀಟೆಲ್ಲ ಇದು ಮಾಡಿ ಆಲ್ಟ್ರ್ ಮಾಡಿ ನೀಟಾಗಿ ಇದು ಮಾಡಿ 4K projector ಇದೆ, ಆಮೇಲೆ ಸೌಂಡ್ ಸಿಸ್ಟಮಲ್ಲೇ ಚೇಂಜಸ್ ಇದೆ, ಎಲ್ಲ ಸಖತ್ ಜೋರಾಗಿದೆ.
ಆರ್ಡರ್ ಮಾಡಿದ್ರಿ. ಸೊ ಸರ್, ಆಗ ಅಪ್ಪು ಅವರ ಮೊದಲನೇ ಸಿನಿಮಾ ಓಪನಿಂಗ್ ಯಾವ ಥರ ಇತ್ತು, ಎಷ್ಟು ದಿನ ಹೆಂಗಾಗಿತ್ತು, ಇಲ್ಲಿ ಜನ ಸಾಗರ ಯಾವ ಥರ ಇತ್ತು ಅಂತ?
ಹ್ಞೂ ಅಪ್ಪು ಬರ್ತಾ ಬರ್ತಾ ಕ್ರೇಜ್ ಅವ್ರದ್ದು ಜಾಸ್ತಿ ಹಾಕೊಂಡು ಬಂತು. ಅಪ್ಪು ಫಸ್ಟು ಅಣ್ಣವ್ರ ಮಗ ಅಂತ ಇತ್ತು, ಆಮೇಲೆ ಅಪ್ಪುದೇ ಒಂದು ಕ್ರೇಜ್ ಶುರು ಆಗ್ಬಿಟ್ಟಿತ್ತು, ಆಗೋಗ್ಬಿಟ್ಟಿತ್ತು. ಫಸ್ಟ್ ಅಣ್ಣವ್ರ ಮಗ ಆಗಿ ಬಂದಿದ್ದು, ತಮ್ಮದೇ ಚಾಪು ಒತ್ತಿಸ್ಕೊಂಡು ಅಪ್ಪು ಇನ್ನೂ ಚೆನ್ನಾಗಿ ಬೆಳೆದ್ರು.
ಓಕೆ. ಸೊ ಅಪ್ಪು ಎಷ್ಟು ದಿನ ಆಗಿತ್ತು ಇಲ್ಲಿ ಈ ಥಿಯೇಟ್ರಲ್ಲಿ?
ಅಪ್ಪುದು ಲಾಸ್ಟ್ ಪಿಕ್ಚರು ಗಂಧದ ಗುಡಿನೂ ಇಲ್ಲೇ ಹಾಕಿದ್ದೀವಿ.
ಓಕೆ.
ಅಪ್ಪುದು ನಾವು ಪೃಥ್ವಿ ಅನ್ನೋ ಒಂದು ಪಿಕ್ಚರ್ ಬಿಟ್ಟರೆ ಎಲ್ಲ ಪಿಕ್ಚರ್ ನಮ್ಮ ಥಿಯೇಟ್ರಲ್ಲಿ ರಿಲೀಸ್ ಆಗಿದೆ.
ಹೈಯೆಸ್ಟ್ ಕಲೆಕ್ಷನ್ ಯಾವ ಸಿನಿಮಾ ಆಗಿ ಸರ್ ನಾವು ಅಪ್ಪು ಪುನೀತ್ ರಾಜ್ಕುಮಾರ್?
ಅಯ್ಯೋ, ಹಾಗೆ ಹೇಳೋಕ್ಕಾಗಲ್ಲ, ಅದು ಎಲ್ಲ ಪಿಕ್ಚರು ಚೆನ್ನಾಗೇ ಇದೆ.
ಓಕೆ.
ಯಾವುದು ನಮಗೆ ಅದು ಒಂದು ಇದರಲ್ಲಿ ಇಲ್ವೇ ಇಲ್ಲ, ಎಲ್ಲ ಒಂದು ರೇಂಜಲ್ಲಿ ಸೂಪರ್ ಆಗಿದೆ.
ಸೊ ಯುವ ಅವ್ರದ್ದು ಮೊದಲನೇ ಸಿನಿಮಾ.
ಹಾಂ, ಇವರು ಮೊದಲನೇ ಸಿನಿಮಾ.
ಸೊ ಫಸ್ಟ್ ಫ್ಯಾನ್ಸ್ ಸಾಕಿ ಸಪೋರ್ಟ್ ಮಾಡ್ತಾ ಇದ್ದಾರೆ ಅವ್ರಿಗೆ.
ಹೌದೌದು, ನೋಡಿ ಫ್ಯಾನ್ಸ್ ನೋಡಿ ಇಲ್ಲಿ ಈಗ ಒಂದೊಂದು ಥಿಯೇಟ್ರಲ್ಲೇ ನೋಡ್ಬೋದು ಅವ್ರು ಮಾಡೋ ಅಲಂಕಾರಗಳಾಗಲಿ, ಚುನಾವಣಾ ನೀತಿ ಸಂಹಿತೆ ಜಾರಿ ಇದ್ದಾಗಲೂ ಕೂಡ ಇವ್ರು ಇಷ್ಟೆಲ್ಲ ಮಾಡಿ, ನಾಳೆ ಊಟದ್ದೆಲ್ಲ ಆಯ್ತು, ಅದೆಲ್ಲ ಕ್ಯಾನ್ಸಲ್ ಮಾಡ್ಕೋಬೇಕು ಅಥವಾ ಅದನ್ನೇನೋ ಬೇರೆ ಏನಾರು ವ್ಯವಸ್ಥೆ ಮಾಡೋಣ ಅಂತ ಅದನ್ನು ಯೋಚನೆ ಮಾಡ್ತಾ ಇದೀವಿ.
ಹ್ಞೂ ಸೊ ನೀವೊಬ್ರು ಥಿಯೇಟ್ರವರಾಗಿ ನಾವು ಮೊದಲನೇ ಸಿನಿಮಾ ಮಾಡ್ತಾರೆ ನಾಯಕನಿಗೆ ಇಷ್ಟೊಂದು ಸೆಲೆಬ್ರಿಟಿ ಯಾವ ಥರ ನೋಡಿದಿರಾ ನೀವು?
ಹ್ಞೂ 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 ಇಲ್ಲ ಇಲ್ಲ, ಈ ಥರ ಇದೊಂಥರ ವಿಶೇಷ, ಇದು ವಿಶೇಷ ವಿಶೇಷ ಇದು.
ಸೊ ಯುವ ರಾಜ್ಕುಮಾರ್ಗೆ ಯಾವ ಥರ ವಿಶ್ ಮಾಡ್ತೀರಾ ಸರ್ ನೀವೊಬ್ರು?
ಸರ್, ಯುವರಾಜ್ ಅವರು ಭಾನುವಾರ ವಿತ್ ಫ್ಯಾಮಿಲಿ ಎಲ್ಲ ಇಲ್ಲಿಗೆ ಬರ್ತೀನಿ ಅಂತ ಹೇಳಿದ್ದಾರೆ.
ಹ್ಞೂ
ಅವರೆಲ್ಲ ಇಲ್ಲಿಗೆ ಬರ್ತಾ ಇದ್ದಾರೆ ವಿತ್ ಫ್ಯಾಮಿಲಿ ಎಲ್ಲ ಬಂದರೆ. ಯಾಕೆಂದರೆ ಈ ನಮ್ಮ ಥಿಯೇಟ್ರಲ್ಲಿ ಅಣ್ಣವರಿಂದ ಹಿಡಿದು ಪ್ರತಿಯೊಬ್ಬರು ಅವ್ರ ವಂಶಸ್ಥರು ನಮ್ಮ ಥಿಯೇಟ್ರಲ್ಲಿ ಪಿಕ್ಚರ್ ನೋಡಿದ್ದಾರೆ.
ಹ್ಞೂ
ಅಪ್ಪು ಪಿಕ್ಚರ್ ನೋಡೋದಕ್ಕೆ ರಾಜ್ಕುಮಾರ್ ಅವರ ಫ್ಯಾಮಿಲಿ ಪೂರ್ತಿ ಇಲ್ಲೇ ಬಂದಿತ್ತು.
ಹ್ಞೂ
ಹಾಗೆ ಹೀಗಾಗ್ಬಿಟ್ಟು ನಮಗೆ ಭಾಳ ಕ್ಲೋಸು ರಾಜ್ಕುಮಾರ್ ಫ್ಯಾಮಿಲಿಯವರು, ತುಂಬ ಚೆನ್ನಾಗೇ ಕ್ಲೋಸು. ನಾವು ಪುನೀತ್ ಅವ್ರ ಮನೆಗೆ ಆಗಾಗ ಹೋಗ್ತಾ ಇರ್ತಿದ್ವಿ. ಈಗಲೂ ನಮ್ಮ ಹಳಸನ್ನು ತಂದು ಕೂಡ ಕೇಳಿದ್ದಾರೆ.
ಹ್ಞೂ
ನೆಕ್ಸ್ಟ್ ಈಗ ಹಳಸನ್ನು ರಾಘವೇಂದ್ರ ರಾಜ್ಕುಮಾರ್ ಮನೆಗೆ ಹೋಗುತ್ತೆ.
ಓಕೆ.
ಈಗ ಆವಾಗ ಇದು ಸಪೋಟೋ ತೋಟ ಆಯಿತು, ಆವಾಗಲೂ ಸಪೋಟೋ ಹಳಸನ್ನೆಲ್ಲ ಕಳಿಸ್ತಾ ಇದ್ವಿ. ಒಂದು ವರ್ಷ ಬರಲ್ಲ ಅಂದ್ರೆ ವಜ್ರೇಶ್ವರಿ ಕಮಿನ್ಸ್ ಕೇಳಿರೋರು, ಎಲ್ಲಿ ನಿಮ್ಮ ತೋಟಕ್ಕೆ ಬರಲ್ಲ ಅಂತ.
ಹಾಂ
ಯಾಕಂದ್ರೆ ಅಷ್ಟು ಟೇಸ್ಟು ಅವ್ರಿಗೆ ಭಾಳ ಇಷ್ಟ.
ಹ್ಞೂ
ಹಾಗೆಲ್ಲ ತೊಗೊಂಡು ಹೋಗ್ತಿದ್ವಿ. ಈ ಸತಿನೂ ಈಗ ತೊಗೊಂಡೋಗಿ ಕೊಡಬೇಕು ಅಂತ ಇದು ಮಾಡ್ಕೊಂಡಿದ್ವಿ.
ಸೊ ಯುವಾಗೆ ಒಳ್ಳೇದಾಗಲಿ ಯಾವ ಥರ ವಿಶ್ ಮಾಡ್ತೀರಾ ಸರ್ ನೀವು?
ಸರ್, ಇದು ಫಸ್ಟು ಲಾಂಚ್ ಆಗ್ತಾ ಇದೆ.
ನಾವು ಅಪ್ಪು ಹೇಗೆ ಜನ ಸ್ವೀಕರಿಸ್ರೋ ಅದೇ ಮಟ್ಟದಲ್ಲಿ ಇದನ್ನು ಸ್ವೀಕರಿಸಿ ಈ ಪಿಕ್ಚರ್ನ ಒಂದು ಹಿಟ್ ಮಾಡೋದ್ರಿಂದ ಕನ್ನಡ ಸಿನಿಮಾಗೆ ಇನ್ನೊಬ್ಬರು ಒಳ್ಳೆ ಹೊಸ ಹೀರೋ ಬಂದಂಗೆ ಆಗುತ್ತೆ. ಈ ಹೀರೋಯಿಂದ ಎಷ್ಟೋ ಥಿಯೇಟ್ರ್ಗಳಿಗೆ ಒಳ್ಳೆ ಇದಾಗುತ್ತೆ. ಹಾಗಾಗ್ಬಿಟ್ಟು ತುಂಬ ಚೆನ್ನಾಗಿ ಇದು ಸಕ್ಸಸ್ ಆಗಲಿ ಅಂತ ನಮ್ಮ ಆಸೆ.
ಸೊ ಫೈಟ್ಸು, ಡ್ಯಾನ್ಸ್ ಎಲ್ಲ ನೋಡಿದಾಗ ಈ ಥರ ಅನಿಸ್ತು ನಿಮ್ಗೆ?
ಇಲ್ಲ ಇಲ್ಲ, ಇದು ತುಂಬ ಸ್ಪೆಷಲ್ ಆಗಿದೆ. ಫೈಟು ಡ್ಯಾನ್ಸ್ ಈ ಪಿಕ್ಚರ್ಲಿ ತುಂಬ ಸ್ಪೆಷಲ್ ಆಗಿದೆ. ಎಸ್ಪೆಷಲಿ ಅವರು ಹೇಳಿದ್ದಾರೆ, ಇಲ್ಲ ಇದ್ರಲ್ಲಿ ತುಂಬ ನಾನು ಎಫರ್ಟ್ಸ್ ಜಾಸ್ತಿ ಹಾಕಿ ಮಾಡಿದ್ದೀನಿ, ಇದರಲ್ಲಿ ನೀವು ನೋಡ್ಬೋದು ಪಿಕ್ಚರಲ್ಲಿ ನಿಮಗೆ ಎಲ್ಲ ಕಾಣಸಿಗುತ್ತೆ ಅಂತ ಹೇಳಿದ್ದಾರೆ. ಆಗ್ಬಿಟ್ಟು ನಾವು ಎಲ್ಲ ಕಾತ್ರದಿಂದ ನಿರೀಕ್ಷಿಸ್ತಾ ಇದ್ದೀವಿ. ಯಾವಾಗ ಬೆಳಿಗ್ಗೆ ಆಗುತ್ತೋ ಅಂತ ಎಲ್ಲರೂ ವೆಯ್ಟ್ ಮಾಡ್ತಾ ಇದ್ದಾರೆ. ಈಗಲೇ DJ ಸಾಂಗ್ ಇದೆ.
ನಿದ್ದೆ ಮಾಡಲ್ಲ ಅನ್ಸುತ್ತಲ್ಲ fans ಯಾರು?
ಇಲ್ಲ ಇಲ್ಲ, ಫ್ಯಾನ್ಸ್ ನಿದ್ದೆ ಮಾಡಲ್ಲ. ಲಾಸ್ಟ್ ಟೈಮು ಅಷ್ಟೇ, ಗಂಧದ ಗುಡಿಗೆ ಈ ರೋಡ್ ಪೂರ್ತಿ ಹಾಗೆ ಜನ ನಿಂತರು. ಬೆಳಿಗ್ಗಿನ ಜಾವ 5 ಗಂಟೆಗೆ ಶೋ ಅಂದರೆ 5 ಗಂಟೆವರೆಗೂ ರೋಡ್ ಪೂರ್ತಿ ಜನ ಹಾಗೇ ಇದ್ರು. ಕೊನೆಗೆ ನಾವೇನು ಮಾಡಿದೆ, ಗೇಟ್ ಓಪನ್ ಮಾಡ್ಬಿಟ್ಟೆ. ಇಲ್ಲ ಪಾಪ ಎಲ್ಲಿ ರೋಡಲ್ಲೇ ಕಾಯಿಸ್ಬೇಕು ಅಂದ್ಬಿಟ್ಟು. ಹಾಗೆ ಇಲ್ಲಿ ಒಂಥರ ವಿಶೇಷವಾಗಿ ನಡೆಯುತ್ತೆ.
Thank you sir.